ಹಾಯ್, ಹಲೋ, ನಮಸ್ತೆ, welcome back to Nice Academy YouTube channel. ನಾನು ನಿಮ್ಮ ಪ್ರೀತಿ Ningaraju sir. Yes, PC, PSI, FD, SDA, ESI, Group C, GTI, RTO ಹೀಗೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳ ಈ ಒಂದು KPSC previous year ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತಾ ಇದ್ದೀವಿ. ಈ ಒಂದು ಮುಂಜಾನೆಯ ಸರಣಿಯಲ್ಲಿ ಪಾಲಿಟಿ, ಎಕಾನಮಿ, GK ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಓಕೆ, ಸೊ ಬನ್ನಿ ಹಾಗಾದ್ರೆ ಈ ಒಂದು ತರಗತಿಯಲ್ಲಿ ಏನೆಲ್ಲ ಪ್ರಶ್ನೆಗಳಿದಾವೆ ಅಂತ ನೋಡ್ತಾ ಬರೋಣ. ಓಕೆ, ಎಸ್, ಸಂವಿಧಾನದ ವಿಧಿ, ನಮ್ಮ ಸಂವಿಧಾನದ ವಿಧಿ 371J ಸಂಬಂಧಿಸಿರುವುದು ಯಾವುದಕ್ಕೆ ಅಂತಿದೆ. ನಾಗಾಲ್ಯಾಂಡಿಗೆ ಸಂಬಂಧಿಸಿದಂತೆ ವಿಶೇಷ ನಿಬಂಧನೆಗಳಿಗೆ, ಹೈದರಾಬಾದ್ ಕರ್ನಾಟಕ ವಲಯದ ಅಭಿವೃದ್ಧಿಗೆ ಕ್ರಮ ಕೈಗೊಳ್ಳಲು ಕರ್ನಾಟಕ ರಾಜ್ಯಪಾಲರನ್ನು ಸಶಕ್ತಗೊಳಿಸುವುದು, ಜಮ್ಮು ಕಾಶ್ಮೀರಕ್ಕೆ ರಾಜ್ಯ ಸಂಬಂಧಿತ ತಾತ್ಕಾಲಿಕ ನಿಬಂಧನೆಗಳಿಗೆ ಆಂಧ್ರ ಪ್ರದೇಶದಲ್ಲಿ ಕೇಂದ್ರೀಯ ವಿಶ್ವವಿದ್ಯಾಲಯ ಸ್ಥಾಪಿಸುವ ಬಗ್ಗೆ ಅಂತಿದೆ. ಓಕೆ, ಸೊ 371, ಓಕೆ, 370 ಅಂಕರು ರದ್ದುಪಡಿಸಿದ್ರು ನಿಮಗೆಲ್ಲ ಗೊತ್ತಿದೆ ಜಮ್ಮು ಕಾಶ್ಮೀರಕ್ಕೆ ಸಂಬಂಧಪಟ್ಟಂಗೆ. 371J ಏನಿದೆಯಲ್ಲ ಇದು ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ವಿಶೇಷವಾದಂಥ ರೈಟ್ ಅಭಿವೃದ್ಧಿ ಯೋಜನೆಗಳನ್ನು ರೂಪಿಸೋದಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡುತ್ತೆ. ಓಕೆ, ಸೊ ವಿಶೇಷ ಒಂದು ಪ್ರದೇಶ ಅಂತೇಳಿ. ಓಕೆ, ಸೊ ರಾಜ್ಯಪಾಲರಿಗೆ ಅಧಿಕಾರ ನೀಡ್ತದೆ, ಹೌದಾ? Right, so answer is B. Okay, answer is B. Yes, ಭಾರತದಲ್ಲಿನ ಪೌರತ್ವಕ್ಕೆ ಸಂಬಂಧಿಸಿದಂತೆ ಕೆಳಕಂಡ ಹೇಳಿಕೆಗಳನ್ನು ಪರಿಗಣಿಸಿ. ನೋಡಿ, ಸೊ ಭಾರತದಲ್ಲಿನ ಪೌರತ್ವಕ್ಕೆ ಸಂಬಂಧಪಟ್ಟಂತೆ ಕೆಳಕಂಡ ಹೇಳಿಕೆಗಳನ್ನ ಪರಿಗಣಿಸಿ. ಓಕೆ, ಸೊ ಸಂವಿಧಾನದ ಆರಂಭದಲ್ಲಿ ಭಾರತದಲ್ಲಿ ಯಾರು ತನ್ನ ವಾಸಸ್ಥಾನವನ್ನು ಹೊಂದಿರುವರೋ ಅಂತ ಪ್ರತಿಯೊಬ್ಬರು ಭಾರತದ ಪೌರರು. ಯಾವ ವ್ಯಕ್ತಿಗಳು ಸಾಮಾನ್ಯವಾಗಿ ಭಾರತದ ಭೂಪ್ರದೇಶದಲ್ಲಿ 5 ವರ್ಷಗಳಿಗೂ ಕಡಿಮೆ ಇಲ್ಲದಂತೆ ವಾಸಿಸುತ್ತಿರುವರೋ ತಕ್ಷಣವೇ ಸಂವಿಧಾನದ ಪ್ರಕಾರ ಅವರಿಗೆ ಭಾರತ ಪೌರತ್ವ ದೊರೀತದೆ. ಓಕೆ, ಸೊ ಹಾಗಾದ್ರೆ ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತಿದೆ. ಯಾವ ಹೇಳಿಕೆಗಳು ಸರಿಯಾಗಿವೆ ಅಂತ ಕೇಳಿದಾನೆ ನೋಡಿ. ಒಂದು ಮಾತ್ರ, ಎರಡು ಮಾತ್ರ, 1 2 2, ಓಕೆ, 1 ಅಥವಾ 2 ಅಲ್ಲ ಅಂತಿದೆ.
ಎಸ್, ಇಲ್ಲಿ ಸಂವಿಧಾನದ ಆರಂಭದಲ್ಲಿ ಭಾರತದಲ್ಲಿ ಯಾರು ತನ್ನ ವಾಸಸ್ಥಾನವನ್ನು ಹೊಂದಿರುವರು ಅಂತ ಪ್ರತಿಯೊಬ್ಬರು ಭಾರತದ ಪೌರರು ಅಂತಿದ್ದಾರೆ. ಓಕೆ, ರೈಟ್. ಆದ್ರೆ ಹೌದಾ? ಸೊ ಹಂಗಾರೆ ವಿದೇಶಿಗರು ಇದ್ರಪ್ಪ, ಅವ್ರಿಗೂ ಕೂಡ ಭಾರತೀಯ ಪೌರತ್ವ ಸಿಗುತ್ತಾ? ಆ ಟೈಮಲ್ಲಿ ಯಾರಿದ್ದಾರೆ? ನೋ. ಓಕೆ, ಅವರ ಮೂಲ ಭಾರತೀಯರಾಗಿರ್ಬೇಕು. ಓಕೆ, ಅಂದ್ರೆ ಅವರ ತಂದೆ ತಾಯಿ ಭಾರತದಲ್ಲಿ ವಾಸವಾಗಿರ್ಬೇಕು ಅಥವಾ ಅನ್ಡಿವೈಡೆಡ್ ಇಂಡಿಯಾ. ಓಕೆ, ಅಂದ್ರೆ ಸೊ ಅವಿಭಜಿತ ಭಾರತದ ಭೂಪ್ರದೇಶದಲ್ಲಿ ಅವರ ತಂದೆ ತಾಯಿ, ರೈಟ್, ಅವರು ವಾಸವಾಗಿದ್ದವರಾಗಿರ್ಬೇಕು. ಓಕೆ, ಈವನ್ ಅವ್ರು ಹೊರಗಡೆ ಇದ್ರು ಕೂಡ ಅವ್ರಿಗೆ ಪೌರತ್ವ ಸಿಗುತ್ತೆ. Okay, at the commencement of constitution every person has, every ಅಂತ ಏನೈತಲ್ಲ ಅದು ಸ್ವಲ್ಪ ಇಲ್ಲಿ. Okay, every person who has his domicile in, domicile ಅಂತ ಕೊಟ್ಟಿದ್ದಾನೆ. Okay, and India shall be citizen of India. Yes, one is correct, one is correct. But ಎರಡನೇದು ಏನಿದಿಲ್ಲ ತಪ್ಪಿದೆ. ಓಕೆ, ಬಟ್ ಎರಡನೇದು ಯಾಕೆ ತಪ್ಪಾಗುತ್ತಂದ್ರೆ ಪೌರತ್ವದ ವಿಷಯವನ್ನ, ರೈಟ್, ಸೊ ನಾವು ಸಂವಿಧಾನವನ್ನ ಜಾರಿಗೆ ಬಂದಂತ ದಿನ, ಓಕೆ, ಅವತ್ತು ಸಂವಿಧಾನ ನಿರ್ಧರಿಸುತ್ತೆ. ಉಳಿದಂತೆ ಉಳಿದ ದಿನಗಳಲ್ಲಿ ಈ ಒಂದು ನಮ್ಮ ಸಂಸತ್ತಿಗೆ ಅಧಿಕಾರವನ್ನ ಕೊಟ್ಟಿದೆ. ಸೊ ಸಂಸತ್ತು ಅದಕ್ಕೋಸ್ಕರ ಕಾಯ್ದೆ ಮಾಡಿದೆ, ಹೌದಾ? ಸೊ ಆ ಕಾಯ್ದೆ ನಿಮ್ಗೆಲ್ಲ ಗೊತ್ತು, ಪೌರತ್ವ ಕಾಯ್ದೆ ಅಂತ. ಆ ಕಾಯ್ದೆ ಪ್ರಕಾರ ಪೌರತ್ವ ಸಿಗುತ್ತೆ, ರೈಟ್. ಸೊ ಹಿಂಗಾಗಿ ಎರಡನೇದು ತಪ್ಪಾಗತ್ತೆ, ಒಂದು ಮಾತ್ರ ಸರಿಯಾಗಿದೆ, ಒಂದು ಮಾತ್ರ ಸರಿಯಾಗಿದೆ. ಪೌರತ್ವ ತಿದ್ದುಪಡಿ ಕಾಯ್ದೆ ನಿಮ್ಗೆಲ್ಲ ಗೊತ್ತಲ್ಲ, right. So citizenship amendment act ಎಲ್ಲ ಸುದ್ದಿ ಆಗಿತ್ತು 2019ರಲ್ಲಿ, ಅದಕ್ಕೆ ತಿದ್ದುಪಡಿಯನ್ನ ಮಾಡಲಾಗಿದೆ. ಓಕೆ, ರೈಟ್, ಎಸ್, ಸೊ ಒಂದು ಮಾತ್ರ ಸರಿಯಾಗಿದೆ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಒಂದು ಕಡೆ ಈ ಒಂದು ಸಮ್ಮಿಶ್ರ ಸರ್ಕಾರಗಳು ಅಥವಾ ಈ ಒಂದು ಏನಂತೀರಿ, ಓಕೆ, ರಾಜಕೀಯ ಪಕ್ಷಗಳ ಸಂಘಟನೆ, ಓಕೆ, ಗುಂಪು ಅಂತ ಏನ್ ಕರಿತೀವಿ, United Progressive Alliance, National Front, National Democratic Alliance, United Front. ಈ ಕಡೆ ಅವುಗಳು ಯಾವ ವರ್ಷದಿಂದ ಅಧಿಕಾರಕ್ಕೆ ಬಂದವು ಅನ್ನೋದನ್ನ ಕೊಟ್ಟಿದ್ದಾನೆ. ಓಕೆ, ಸೊ ಹಾಗಾದ್ರೆ so which match the coalition government. Okay, ಸಮ್ಮಿಶ್ರ ಸರ್ಕಾರಗಳ ಯಾವ ಅವಧಿಯಲ್ಲಿ ಅಧಿಕಾರದಲ್ಲಿದ್ದವು ಅನ್ನೋದನ್ನ ಜೋಡಿಸ್ರಿ ಅಂತ ಕೊಟ್ಟಿದ್ದಾನೆ. ಓಕೆ, ನೋಡಿ, ಇದು ಈಗಲೂ ಕೂಡ ಬರುತ್ತೆ. ಓಕೆ, ಈಗ ಸದ್ಯ, ರೈಟ್, ಈಗ ಸದ್ಯ ಒಂದು ಇದು ಏನೋ ಗುಂಪಿದೆ. ಓಕೆ, ಅದು NDA ವಿರುದ್ಧ ಫೈಟ್ ಮಾಡ್ತಾ ಇದೆ. ಅದೆಲ್ಲ ನಿಮ್ಗೆ ಗೊತ್ತು, ಇಂಡಿಯಾ ಅಂತ, ಇಂಡಿಯಾ ಒಕ್ಕೂಟ. ಓಕೆ, INDIA ಒಕ್ಕೂಟ, ಇಂಡಿಯಾ ಒಕ್ಕೂಟ ಅಂತ ಕರೀತಾರೆ, ರೈಟ್. ಸೊ ಇಲ್ಲಿ ನಿಮ್ಗೆಲ್ಲ ಗೊತ್ತು, ಯುನೈಟೆಡ್ ಪ್ರೋಗ್ರೆಸಿವ್ ಅಲಯನ್ಸ್ ಸ್ವತಂತ್ರ, ಎಸ್, ಯಾವಾಗ ಬಂತ್ರಿ? 2004ರಿಂದ 2009, 2009ರಿಂದ 2014, ಎರಡು ಅವಧಿಯಲ್ಲಿ. ಓಕೆ, ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿದ್ರಲ್ಲ. A3 ಎಲ್ಲೈತೆ ನೋಡ್ರಿ. Answer is 2, answer is 2. Good morning, good morning. Answer is 2, 2ದಲ್ಲಿ. Okay, so United Progressive Alliance ಏನಿದೆಲ್ಲ 2004ರಲ್ಲಿ ಅಧಿಕಾರಕ್ಕೆ ಬಂತು. Okay, so next B4 National Front. Okay, B4 National Front 1989. Okay, so National Front ಅನ್ನೋ ಒಂದು ಒಕ್ಕೂಟ 1989 ಅಲ್ಲಿ ಬಂದಿರುವಂತ VP Singh ಅವರೆಲ್ಲ ಬಂದ್ರಲ್ಲ. National Democratic Alliance NDA ಯಾವಾಗ ಬಂತು? 1999, ಅಂದ್ರೆ ವಾಜಪೇಯಿ ಅವರು ಅಧಿಕಾರಕ್ಕೆ ಬಂದ್ರಲ್ಲ ಅವಾಗ. ಓಕೆ, ಫಸ್ಟ್ ಟೈಮ್ ಅವಾಗ ಅಧಿಕಾರಕ್ಕೆ ಬಂದಿದ್ದು 1999ರಿಂದ 2004ರವರೆಗೂ. ಸೊ ಅಲ್ಲಿ 4ರಿಂದ 9, 9ರಿಂದ 14 UPA ಬಂತು. ಓಕೆ, ಅಗೇನ್ ಮತ್ತೆ 2014ರಿಂದ 19, 19ರಿಂದ 24, 24ರಿಂದ ಅಗೇನ್ ಈಗ NDA ಸರ್ಕಾರನೇ ಇದೆ. ಓಕೆ, NDA ಸರ್ಕಾರ. United Front 1996 2. Okay, answer is 2, answer is 2, B. Okay, right, B is the right answer, B is the right answer. Okay, right. So ಇಲ್ಲಿ B is the right answer. ನೋಡ್ರಿ, ಇವೆಲ್ಲ ಗೊತ್ತಲ್ಲ. UPA full form ಕೇಳ್ಬೋದು, United Progressive Alliance. Okay, right, United Progressive Alliance ಅಂತ. UPA ಅಂದ್ರೆ National Front, okay, National Democratic Alliance, NDA ಅಂತ ಕರಿತೇವಲ್ಲ, National Democratic Alliance, United Front. Okay, so ಇವೆಲ್ಲ ಸಮ್ಮಿಶ್ರ ಸರ್ಕಾರಗಳು. ಓಕೆ, ಸಮ್ಮಿಶ್ರ ಸರ್ಕಾರ. ಸೊ ಸಮ್ಮಿಶ್ರ ಸರ್ಕಾರದ ಒಂದು ಇರಾ ಅಂತಾನೆ ತಗೊಳ್ಬಹುದು ನಾವು, ರೈಟ್. ಸೊ ಅದನ್ನು ಪರಿಗಣಿಸಬೇಕು. ಸಮ್ಮಿಶ್ರ ಸರ್ಕಾರದ ಅವಧಿಯಲ್ಲೇ ನಮ್ಮ ಕರ್ನಾಟಕದ ದೇವೇಗೌಡರವರು ಪ್ರಧಾನಿಯಾಗಿದ್ದು. ಓಕೆ, ರೈಟ್, ಎಸ್. ಕೇಂದ್ರ ಮತ್ತು ರಾಜ್ಯಗಳ ಸಚಿವ ಮಂಡಳಿಯ ಸಂಖ್ಯೆಯು ಅನುಕ್ರಮವಾಗಿ ಲೋಕಸಭೆ ಹಾಗೂ ಸಂಬಂಧಪಟ್ಟ ವಿಧಾನಸಭೆಗಳ ಒಟ್ಟು ಸ್ಥಾನಗಳ ಸಂಖ್ಯೆಯ 15%ರಷ್ಟಿರಬೇಕು ಎಂದು ಈ ಕೆಳಗಿನ ಯಾವ ಸಂವಿಧಾನಿಕ ತಿದ್ದುಪಡಿ ನಿಗದಿ ಮಾಡಿದೆ ಅಂತಿದೆ. ನೋಡಿ, which of the following constitution amendment has prescribed the strength of Council of Ministers in the union as well as in the states to 15% of the total number of seats in Lok Sabha and concerned Vidhan Sabha respectively? Okay, so 89th Amendment 2003, 90th Amendment 2003, 91st Amendment 2003, 93rd Amendment 2005 ಅಂತಿದೆ. ಓಕೆ, ನಿಮ್ಗೆಲ್ಲ ಗೊತ್ತು, ಮಂತ್ರಿಮಂಡಲ ಎಲ್ಲರೂ ಮಂತ್ರಿ ಆಗ್ಬೇಕನ್ನೋರ, ಹೌದಾ? ಸೊ ಆದ್ರೆ ಅದಕ್ಕೊಂದು ಲಿಮಿಟ್ ಅಂತ ಹಾಕಿದ್ದಾರೆ, ರೈಟ್. ಅದು 91ನೇ ಸಂವಿಧಾನಿಕ ತಿದ್ದುಪಡಿ 2003, 91ನೇ ಸಂವಿಧಾನಿಕ ತಿದ್ದುಪಡಿ 2003ರಲ್ಲಿ, ರೈಟ್, ಇವ್ರು ಏನ್ ಮಾಡಿದ್ರು, ಈ ಒಂದು ಮಂತ್ರಿಮಂಡಲದ ಗಾತ್ರವನ್ನ 15%ರಷ್ಟಿರ್ಬೇಕು. ವಿಧಾನಸಭೆ ಅಂದ್ರೆ ರಾಜ್ಯಗಳ ವಿಧಾನಸಭೆಯ ಒಟ್ಟು ಸದಸ್ಯರ 15%ನ್ನ ಮೀರುವಂತಿಲ್ಲ ಅಲ್ಲಿನ ಮಂತ್ರಿಮಂಡಲದ ಗಾತ್ರ. ಅದೇ ತರ ಲೋಕಸಭೆಯ ಒಟ್ಟು ಸದಸ್ಯರ ಗಾತ್ರದ 15%ನಷ್ಟನ್ನ ಮೀರುವಂತಿಲ್ಲ. ಅಂದ್ರೆ 100 ಜನ ಇದ್ದಾರೆ MLAಗಳು ಅಂದ್ರೆ 15 ಜನ ಮಂತ್ರಿಗಳು ಇರ್ಬೋದು. ಓಕೆ, ಅದಕ್ಕಿಂತ ಜಾಸ್ತಿ ಆಗಂಗಿಲ್ಲ. ಬಟ್ ಆದ್ರೆ ಇದು ಇದಕ್ಕೆ ಅಪ್ಲೈ ಆಗಲ್ಲ. ಎಲ್ಲಿ ಡೆಲ್ಲಿ, ಓಕೆ, ಪುದುಚೇರಿ, ಮತ್ತೆ ಯಾವುದು ಜಮ್ಮು ಕಾಶ್ಮೀರ ಇದಕ್ಕೆ, ಯಾಕಂದ್ರೆ ಅಲ್ಲಿ 10%ರಷ್ಟಿದೆ. ಓಕೆ, 10%ನ್ನ ಮೀರುವಂತಿಲ್ಲ ಅಂತಿದೆ ಅಲ್ಲಿ. ಸೊ ಹಂಗಾಗಿ ಇಲ್ಲಿ ಇದು ರಾಜ್ಯಗಳಿಗೆ ಮತ್ತು ಲೋಕಸಭೆಗೆ ಮಾತ್ರ, ಕೇಂದ್ರಕ್ಕೆ ಮಾತ್ರ ಅಪ್ಲೈ ಆಗುತ್ತೆ. So answer is 91st Amendment 2003. Okay, right. So Delhi 7, 10% ಅದು. ಡೆಲ್ಲಿ, ಪುದುಚೇರಿ, ಜಮ್ಮು ಕಾಶ್ಮೀರ ಏನಿದೆಲ್ಲ 10%. ಓಕೆ, ಅದು ಈಗಲೇ ಮಾಡಿದ್ದು, ಇದೇ 91st amendment ಅಲ್ಲೇ ಮಾಡಿದ್ದು ಅದನ್ನು ಕೂಡ. ಸಂವಿಧಾನ ರಚನಾ ಸಭೆಯ ಸದಸ್ಯರು ಪ್ರಜೆಗಳಿಂದ ನೇರವಾಗಿ ಆಯ್ಕೆಯಾಗಿದ್ದರು, ಗವರ್ನರ್ ಜನರಲ್ ಅವರಿಂದ ನಾಮನಿರ್ದೇಶಿತರಾಗಿದ್ದರು, ಪ್ರಾಂತೀಯ ಸಭೆಗಳಿಂದ ಚುನಾಯಿತರಾಗಿದ್ದರು, ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ಇಂದ ನಾಮನಿರ್ದೇಶಿತರಾಗಿದ್ದರು ಅಂತಿದೆ. ಓಕೆ, ನೋಡಿ, ಎಸ್, ಸಂವಿಧಾನ ರಚನಾ ಸಭೆಯ ಸದಸ್ಯರು ಸೊ ಪ್ರಾಂತೀಯ ಸಭೆಗಳಿಂದ ಚುನಾಯಿತರಾಗಿದ್ರು. ಎಸ್, ಪ್ರಾಂತೀಯ ಸಭೆಗಳಿಂದ ಅವರು ಚುನಾಯಿತರಾಗಿದ್ರು. C is the answer. ಸಂವಿಧಾನ ರಚನಾ ಸಭೆಯಲ್ಲಿ ಎಷ್ಟು ಮಹಿಳಾ ಸದಸ್ಯರಿದ್ರು? ಮೊನ್ನೆ ಮೊನ್ನೆ ಒಂದ್ಸರಿ ಬಂದಿತ್ತು ಇದು ಕ್ವಶನ್. ಓಕೆ, ರೈಟ್, ಮೊನ್ನೆ ಮೊನ್ನೆ ರೀಸೆಂಟ್ ಆಗಿ ಇದು ಬಂದಿದೆ, ರೈಟ್. ಸೊ ಎಷ್ಟು ಮಹಿಳಾ ಸದಸ್ಯರಿದ್ರು ಅಂತಿದೆ, ರೈಟ್. ಸೊ 15 ಜನ ಮಹಿಳಾ ಸದಸ್ಯರಿದ್ರು, 15 ಜನ. So there were 15 members in the Constituent Assembly. Okay, so there were 15 members. There were 15 members in the Constituent Assembly. Okay.
ಇಲ್ಲ ಅನ್ಸುತ್ತೆ, ಪಟ್ಟಿ ಇತ್ತು ಯಾರ್ಯಾರಿದ್ರು ಅಂತ ಹೇಳಿ. ನೋಡೋಣ, ನಿಂಗೆ ಏನಾದ್ರು ಶೇರ್ ಮಾಡ್ತೇನೆ ಅಂತ. ಎಸ್, ನೆಕ್ಸ್ಟ್ ನೋಡ್ರಿ, ಸಮಿತಿಗಳು ಮತ್ತು ಅಧ್ಯಕ್ಷರು. ಅಂದ್ರೆ ಸಂವಿಧಾನ ರಚನಾ ಸಭೆಯ ಸಮಿತಿಗಳೇನಿದ್ವಲ್ಲ ಆ ಸಮಿತಿಗಳು ಮತ್ತು ಅದರ ಅಧ್ಯಕ್ಷರು. ಕರಡು ಸಮಿತಿ, ಮೂಲಭೂತ ಮತ್ತು ಅಲ್ಪಸಂಖ್ಯಾತ ಹಕ್ಕುಗಳ ಕುರಿತಾದ ಸಮಿತಿ, ಕೇಂದ್ರ ಸಂವಿಧಾನ ಸಮಿತಿ, ವ್ಯವಹಾರ ಸುವ್ಯವಸ್ಥಾ ಕ್ರಮದ ಸಮಿತಿ. ಓಕೆ, ಸೊ ಈ ಕಡೆ Vallabhbhai Patel, Jawaharlal Nehru, K M Munshi, B R Ambedkar ಅಂತ ಕೊಟ್ಟಿದ್ದಾರೆ. ಓಕೆ, ಸಂಕೇತಗಳ ಸಹಾಯದಿಂದ ಸರಿ ಉತ್ತರಗಳನ್ನು ಆರಿಸಿ ಅಂತ ಕೇಳಿದಾನೆ. ಸೊ ಇಲ್ಲಿ ಮೂಲ ಕರಡು ಸಮಿತಿ ಅಂಕರು ನಿಮ್ಗೆಲ್ಲ ಗೊತ್ತು, BR Ambedkar, A4 ಇರಬೇಕು, A4. So ಅಂದ್ರೆ 2, 3, 4 ಯಾವ್ದಾರ ಒಂದು ಐತಿ. ಮೂಲಭೂತ ಹಕ್ಕು ಮತ್ತು ಹಕ್ಕುಗಳ ಕುರಿತಾದ ಸಮಿತಿ. ಓಕೆ, ಎಸ್, ಸೊ ಬಿ ಯಾವ್ದಿರುತ್ತೆ? ಸರಿಯಾದ ಉತ್ತರ ಯಾವ್ದು ಬರುತ್ತೆ ಇಲ್ಲಿ? ಕೇಂದ್ರ ಸಂವಿಧಾನ ಸಮಿತಿ ಜವಾಹರ್ಲಾಲ್ ನೆಹರು, ಹೌದಾ? ಕೇಂದ್ರ ಸಂವಿಧಾನ ಸಮಿತಿ ಜವಾಹರ್ಲಾಲ್ ನೆಹರು. ಮೂಲಭೂತ ಹಕ್ಕುಗಳು ಅಂತ ಬಂದಾಗ ವಲ್ಲಭಾಯ್ ಪಟೇಲ್. ವ್ಯವಹಾರ ಸುವ್ಯವಸ್ಥಾ ಕ್ರಮದ ಸಮಿತಿ K M Munshi. Okay, D3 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 ಎಲ್ಲೈತೆ? Right, ಯಾವ್ದು ಬರುತ್ತೆ? ವ್ಯವಹಾರ ಸುವ್ಯವಸ್ಥಾ ಕ್ರಮದ ಸಮಿತಿ. Okay, K M Munshi, D3. D3 ಅಂದ್ರೆ 2 ಮತ್ತು 4 ಐತೆ. ಓಕೆ, ಸೊ ಸಿ ಕೇಂದ್ರ ಸಂವಿಧಾನ ಸಮಿತಿ ಯಾರು? Jawaharlal Nehru, A2. So 4 is answer, 4. Okay, 4 is answer, right? 4 is answer. ಈ ತರ ಈಗಲೂ ಕೂಡ ಕೇಳ್ತಾನೆ, ಮತ್ತೆ ಮತ್ತೆ ಕೇಳ್ತಿರ್ತಾನೆ ಇವನ, ಮತ್ತೆ ಮತ್ತೆ ಕೇಳ್ತಿರ್ತಾನೆ. ಓಕೆ, ಕೆಳಗಿನವರಲ್ಲಿ ಯಾರು ಭಾರತದ ಸಂವಿಧಾನದ ಕರಡು ಸಮಿತಿಯ ಸದಸ್ಯರಾಗಿರ್ಲಿಲ್ಲ ಅಂತಿದೆ. ಕರಡು ಸಮಿತಿಯಲ್ಲಿ ಯಾರು ಸದಸ್ಯರಾಗಿರ್ಲಿಲ್ಲ ನೋಡಿ. K Munshi, Pandit Jawaharlal Nehru, Alladi Krishnaswamy Iyer, N Gopalaswami Ayyangar ಅಂತಿದೆ. ಸೊ ಜವಾಹರ್ಲಾಲ್